ಅಕ್ಟೋಬರ್ ಇಪ್ಪತ್ತ ಅಥವಾ ಇಪ್ಪತ್ತೊಂದ ದೀಪಾವಳಿ ಯಾವಾಗ ಆಚರಿಸಲಾಗುತ್ತೆ? ಮತ್ತೊಮ್ಮೆ ದೀಪಾವಳಿ ಹಬ್ಬದ ಆಚರಣೆಯ ದಿನಾಂಕದ ಬಗ್ಗೆ ಜನರು ಗೊಂದಲದಲ್ಲಿದ್ದಾರೆ. ಕೆಲವು ಜ್ಯೋತಿಷಿಗಳು ಅಕ್ಟೋಬರ್ ಇಪ್ಪತ್ತರಂದು ದೀಪಾವಳಿಯನ್ನ ಆಚರಿಸಲು ಸಲಹೆಯನ್ನ ನೀಡಿದರೆ, ಇನ್ನು ಕೆಲವರು ಅಕ್ಟೋಬರ್ ಇಪ್ಪತ್ತೊಂದರಂದು ಸಲಹೆ ನೀಡ್ತಾ ಇದ್ದಾರೆ. ಈ ಗೊಂದಲಗಳ ನಡುವೆ ದೇಶದ ಪ್ರಮುಖ ವಿದ್ವಾಂಸರ ಸಂಘಟನೆಯಾದ ಕಾಶಿ ವಿದ್ವತ್ ಪರಿಷತ್ ಈ ವರ್ಷ ದೀಪಾವಳಿಯನ್ನ ಅಕ್ಟೋಬರ್ ಇಪ್ಪತ್ತು ಸೋಮವಾರದಂದು ಆಚರಿಸಲಾಗುವುದು ಅಂತ ಸ್ಪಷ್ಟಪಡಿಸಿದೆ. ದೀಪಾವಳಿ ಹಬ್ಬವನ್ನ ಯಾವ ದಿನ ಆಚರಿಸಲಾಗುತ್ತೆ? ಈ ವಿಚಾರದ ಕುರಿತು ವಿಶೇಷ ಸಭೆಯನ್ನ ನಡೆಸಿ ಅಲ್ಲಿ ದೀಪಾವಳಿಯ ದಿನಾಂಕವನ್ನ ವಿವರವಾಗಿ ಚರ್ಚಿಸಲಾಗಿದೆ. ಧಾರ್ಮಿಕ ತತ್ವಗಳು ಮತ್ತು ಧರ್ಮಗ್ರಂಥಗಳ ಲೆಕ್ಕಾಚಾರಗಳ ಆಧಾರದ ಮೇಲೆ ಪೂರ್ಣ ಪ್ರದೋಷ ಅವಧಿಯು ಅಕ್ಟೋಬರ್ ಇಪ್ಪತ್ತರಂದು ಮಾತ್ರ ಲಭ್ಯ ಇರುತ್ತೆ ಅಂತ ತೀರ್ಮಾನಿಸಲಾಗಿದೆ. ಅಮಾವಾಸ್ಯೆ ಮೂರು ಗಂಟೆಗಳಿಗಿಂತ ಹೆಚ್ಚು ಕಾಲ ಮತ್ತು ವೃತ್ತಿಗಾಮಿನಿ ಪ್ರತಿಪದವು ಅಕ್ಟೋಬರ್ ಇಪ್ಪತ್ತೊಂದರಂದು ಮೂರುವರೆ ಗಂಟೆಗಿಂತ ಹೆಚ್ಚು ಕಾಲ ಇರುವುದರಿಂದ ಆ ದಿನ ನಕ್ತ ಉಪವಾಸವನ್ನ ಮುರಿಯುವ ಸಮಯ ಲಭ್ಯ ಇರುವುದಿಲ್ಲ. ಹೀಗಾಗಿ ಅಕ್ಟೋಬರ್ ಇಪ್ಪತ್ತರಂದು ದೀಪಾವಳಿಯನ್ನ ಆಚರಿಸಲು ಸರ್ವಾನುಮತದಿಂದ ನಿರ್ಧರಿಸಲಾಗಿದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.